ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನೀವು ಆರಾಮಿದ್ದೀರಿ ಅಂದ್ಕೊಂಡು ನಾನು ಕೂಡ ಆರಾಮಿದ್ದೀನಿ ನೋಡಿ. ಬನ್ನಿ, ನಾ ಈ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಇದು ಕಲಬುರ್ಗಿ ಬಸ್ ಸ್ಟ್ಯಾಂಡ್ ನೋಡಿರಿ. ನಾನು ಕಾಳಗಿ ಹೋಗ್ತಾ ಇದ್ದೀನಿ ರೀ. ನೋಡಿರಿ, ನಮ್ಮ ಹೆಮ್ಮೆಯ ಕಲಬುರ್ಗಿ ಅಂತ ಐತ್ರಿ. ನೋಡಿರಿ, ನಾನು ನಮ್ಮ ಅಣ್ಣ ಮನೆಗೆ ಬಂದಿದ್ದೆ. ಮೆಹಂದಿ ಹಾಕಿದರೆ ನಮ್ಮ ಅತ್ತಿಗೆಯವರು ಚೆನ್ನಾಗಿ ಮೆಹಂದಿ ಹಾಕಿ, ಬೆಳಗಿನ ಜಾವ ನಾನು ಕಾಳಗಿಗೆ ಹೋಗಿದ್ದೀನಿ ನೋಡಿರಿ. ಕಲಬುರ್ಗಿ ಹತ್ರ ಕಾಳಗಿ ಬರುತ್ತೆ, ಆ ಊರಿಗೆ ಹೋಗಿದ್ದೀನಿ. ನಮ್ಮ ಅಕ್ಕನ ಮಗಳ ಮದುವೆ ಇತ್ತು. ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ಬಳೆ ಶಾಸ್ತ್ರ ಮಾಡಿದ್ದಾರೆ ನೋಡಿ. ನಾನು ಹೋಗಿದ್ದ ದಿವಸ ಬಳೆ ಶಾಸ್ತ್ರ ಮತ್ತು ಹಳದಿ ಶಾಸ್ತ್ರ ಮಾಡಿದ್ದಾರೆ. ನನಗೆ ಬಳೆ ಹಾಕ್ತಾಯಿದ್ದಾರೆ ನೋಡಿ. ಬಳೆ ಇರಲಿಲ್ಲ, ಹಾಕ್ತಾಯಿದ್ರು ಅವತ್ತು. ನೋಡಿ, ನಮ್ಮ ದೊಡ್ಡಮ್ಮ ಕುತ್ಕೊಂಡಿದ್ದಾರೆ ಅಲ್ಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಸಿರು ಬಳೆ ಅಂದರೆ. ಎಷ್ಟು ಹೆಣ್ಮಕ್ಳಿಗೆ ಯಾರಿಗೆ ಆಗಲಿ ಚೆನ್ನಾಗಿ ಕಾಣಿಸುತ್ತೆ. ಇದು ಮದುಮಗಳಿಗೆ ಮಧ್ಯದಲ್ಲಿ ಕುಡ್ಸ್ಕೊಂಡು ಒಂಥರ ಫೋಟೋ ತೆಗಿತಾಯಿದ್ರು. ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲರ ಕೈಯಲ್ಲಿ ಹಸಿರು ಬಳೆ ನೋಡ್ತಾ ಇದ್ರೆ ನೋಡಬೇಕು ಅನಿಸ್ತಾ ಇತ್ತು. ನೋಡಿ, ಇವಾಗ ತೆಗಿತಾರೆ. ಅದೆಲ್ಲ ಫೋಟೋ ಶೂಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾನು ತುಂಬ ಕ್ರೌಡ್ ಇತ್ತು. ಒಂಥರ ಸ್ಟೈಲಿಸ್ಟಾಗಿ ಫೋಟೋ ಶೂಟ್ ಮಾಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮದುವೆನ. ನೈಟ್ ನೋಡಿರಿ, ಇದು 8 ಗಂಟೆಗೆ ಹಳದಿ ಶಾಸ್ತ್ರ ಮಾಡ್ತಾಯಿದ್ದಾರೆ ನೋಡಿ. ಈ ಥರ ಮಾಡಿದ್ದಾರೆ. ಸ್ಟೇಜ್ ನೋಡಿ, ಎಷ್ಟು ಚೆನ್ನಾಗಿದೆ. ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ನಮ್ಮ ಆಂಟಿಯವ್ರು ಕುತ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮದುವೆನ. ಕಂಟಿನ್ಯೂ ಇರುತ್ತೆ ಈ ವಿಡಿಯೋ, ನೋಡಿ ನೀವು. ನಾನು ಅರ್ಧ ಮಾತ್ರ ಹಾಕಿದ್ದೀನಿ, ಇನ್ನೂ ಅರ್ಧ ಹಾಕಿಲ್ಲ ನೋಡಿ. ಇವಾಗ ನೋಡಿ, ಎಲ್ಲರೂ ಅರ್ಶಿನ ಸೀರೆನೇ ಹಾಕ್ಕೊಂಡಿದ್ದಾರೆ. ನನಗೂ ಕೂಡ ಅರ್ಶಿನ ಆಟ ಆಡಿ ಎಲ್ಲರೂ ಹಾಕ್ಕೊಂಡಿದ್ರು ನೋಡಿ. ಎಲ್ಲರೂ ಹೆಂಗೆ ಕಾಣ್ತಾ ಇದ್ರಿ ಹೇಳಿ ನಮಗೆ. ನೋಡಿ, ನಾಳೆಗೆ ನೋಡಿ, ನಾಳೆಗೆ ಅಕ್ಷತೆ ರೆಡಿ ಮಾಡ್ಬೇಕಂತ ಎಲ್ಲ ಅಕ್ಷತೆಗೆ ರೆಡಿ ಮಾಡ್ಕೊತಾ ಇದ್ದೀರಿ. ಇದು ಒಳಕಲ್ ಪೂಜೆ ಅಂತ ನಮ್ಮ ಕಡೆ ಮಾಡ್ತಾರೆ. ಇದು ನಾವು ಗಡಿಗೆ ಪೂಜೆಯನ್ನು ಮಾಡ್ತಾಯಿದ್ರಿ. ಮತ್ತು ಅಕ್ಷತವನ್ನು ಅಕ್ಷತೆ ರೆಡಿ ಮಾಡ್ಕೊತಾ ಇದ್ರಿ. ನಾಳೆ ಮದುವೆ ಅನ್ನೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರಿ ನಾವು. ಕಲರ್ ಕಲರ್ ಎಲ್ಲನೂ ಗಣೇಶನ ಪೂಜೆ ಮಾಡ್ತಾಯಿದ್ರಿ. ಫಸ್ಟ್ ಗಣೇಶನ ಪೂಜೆ ಆದಮೇಲೆ ಅಕ್ಷತ ಎಲ್ಲ ರೆಡಿ ಮಾಡ್ಕೊತಾ ಇದ್ರಿ ನೋಡಿ, ಕಲರ್ ಕಲರಾಗಿ. ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಅಕ್ಕ, ಇನ್ನೊಬ್ಬ ಅಕ್ಕ, ನಾವೆಲ್ಲ ಕುತ್ಕೊಂಡು ಮಾಡ್ತಾಯಿದ್ವಿ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಒಂಥರ ಸಂಭ್ರಮದಲ್ಲಿ ಏನೋ ಒಂಥರ ಖುಷಿ, ಆನಂದ. ಈ ಸಮಯ ಮತ್ತೆ ಸಿಗೋದಿಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಮದುವೆ ಅಂದರೆ. ಆ ಥರ ಖುಷಿ ಅಲ್ವಾ? ಎಲ್ಲ ಕಲರ್ ಕಲರ್ ಕಲರಾಗಿ ಮಾಡ್ತಾಯಿದ್ದಾರೆ ನೋಡಿ. ಒಂದೊಂದು ಥರ ಒಂದೊಂದು ಶಾಸ್ತ್ರ ಥರ ಮಾಡ್ತಾಯಿದ್ದಾರೆ ಇದೆಲ್ಲ. ಇದರಲ್ಲೂ ಕೂಡ ಒಂದು ಫೋಟೋ ಶೂಟ್ ಮಾಡ್ತಾಯಿದ್ದಾರೆ ಎಲ್ಲ.
ಫೋಟೋಗಳೆಲ್ಲ ಬೇಕಂತ ಸ್ಟೈಲಿಸ್ಟಾಗಿ ಮಾಡ್ತಾ ಇದ್ದಾರೆ ಎಲ್ಲನೂ. ನೋಡಿ, ಫಸ್ಟ್ ಗಣಪತಿ ಪೂಜೆ ಆಯಿತು. ಇದೆಲ್ಲ ಕಲರ್ ಹಾಕ್ತಾ ಇದ್ದಾರೆ. ಇವಾಗ ಕಲರೆಲ್ಲ ಹಾಕಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ. ನೋಡಿ, ಅಕ್ಷತೆ ನಮ್ಮ ಕಡೆ ಈ ಥರ ಮಾಡ್ತಾರೆ. ಈ ಥರ ಅಕ್ಷತೆಗಳು ಇವು. ಮದುವೆಯಲ್ಲಿ ಎಲ್ಲರಿಗೂ ಸಿಗೋದೇ ಒಂಥರ ಖುಷಿ ಅಲ್ವಾ? ಎಲ್ಲರ ಜೊತೆಗೆ ಸೇರಿಕೊಂಡು, ಎಲ್ಲರ ಜೊತೆಗಿರೋದು, ಹಾಡು ಹೇಳ್ಕೊಂಡು, ಡ್ಯಾನ್ಸ್ ಹೇಳ್ಕೊಂಡು, ಮನುಷ್ಯನಲ್ಲಿ ನೋವು ಅನ್ನೋದು ಮರ್ತೋಗ್ಬಿಡುತ್ತೆ. ಆ ಥರ ಎಲ್ಲರೂ ಸಿಗೋದೇ ಅಪರೂಪಕ್ಕೆ. ನೋಡಿ ನೋಡಿ, ಇವಾಗ ಇದೊಂಥರ ಸ್ಟೆಪ್ಪು ಫೋಟೋ ತೆಗೆದಿದ್ದಾರೆ. ತಿರುಗಿ ಇನ್ನೊಂಥರ ಫೋಟೋ ಬರುತ್ತೆ. ತುಂಬ ಥರನೇ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತಿತ್ತು. ನನಗಂತೂ ತುಂಬ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ಮದುವೆಗೆ ಹೋಗಿದ್ದಕ್ಕೆ. ನೋಡಿ, ಇವಾಗ ಇದೇ ಥರ ಆಯಿತು. ನೆಕ್ಸ್ಟ್ ಬೇರೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕಲರೆಲ್ಲ ಕಲಸಿದಾಯ್ತು ನೋಡಿ. ಇವಾಗ ಕೈಯಲ್ಲಿ ಹಿಡ್ಕೊಂಡು ಒಂದು ಫೋಟೋಗಳು ತಗೊಂತೀರಿ ನಾವು ಒಂದು ಎರಡು ಮೂರು. ಚೆನ್ನಾಗಿ ಬಂದಿದೆ ಎಲ್ಲನೂ. ಇವಾಗ ನೋಡಿ, ಕೈಯಲ್ಲಿ ಹಿಡ್ಕೊಂಡು ಒಂಥರ ಫೋಟೋ ತೆಗೆಸ್ಕೊಳೋದು. ತಿರುಗಿದು ಯಾವ್ಯಾವ ಕಲರ್ ಇದೆ ಅದೆಲ್ಲ ಫೋಟೋ ತೆಗೆಸ್ಕೊಂಡಿದ್ದೀರಿ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬರೀ ಅಕ್ಷತೆಗೆ ನಾವು ಟೈಮ್ ತೊಗೊಂಡಿದ್ರಿ ಮಾಡೋಕ್ಕೆ. ಮುಂದೆ ಕಂಟಿನ್ಯೂ ಇದೆ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ದಯವಿಟ್ಟು.